ಉಪವಾಸ, ವ್ರತ ಮತ್ತು ಏಕಾದಶಿ ಇದ್ದಾಗ ಹೆಚ್ಚಾಗಿ ಮಾಡುವಂಥ ಒಂದು special ಅವಲಕ್ಕಿ ರೆಸಿಪಿನ ನಾ ಇವತ್ತು ಶೇರ್ ಮಾಡಕತ್ತೀನಿ ರೀ. ಭಾಳ ಸಿಂಪಲ್ easy recipe. ತುರ್ದಿದ್ದ ಹಸಿ ಕೊಬ್ಬರಿ ಒಂದು ರೆಡಿ ಇದ್ರೆ ಆತು ನೋಡ್ರಿ, ಫಟಾಫಟ್ ಅಂತೇಳಿ ಒಂದು 5 ನಿಮಿಷನಾಗ ಈ ಅವಲಕ್ಕಿ ಮಾಡ್ಕೋಬೋದು. ಮೊದಲು ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ರಾಗ ಒಂದು ಅರ್ಧ ಕಪ್ಪಷ್ಟು ತುರಿದಿದ್ದು ಹಸಿ ಕೊಬ್ಬರಿ ಅಂದ್ರೆ ಫ್ರೆಶ್ ಕಾಯಿ ತುರಿ ಹಾಕ್ರಿ. ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ರಿ. ಸೊಪ್ಪನ್ನ ಸ್ವಚ್ಛಂಗೆ ತೊಳೆದು ಹಾಕ್ರಿ. ಈ ರೆಸಿಪಿಗೆ ಕೊತ್ತಂಬರಿ ಮತ್ತು ಕಾಯಿ ತುರಿ ಎರಡೂ ಮುಖ್ಯ ಸಾಮಗ್ರಿ. ಎರಡೂ ಸ್ವಲ್ಪ ಜಾಸ್ತಿನ ಹಾಕಬೇಕು, ಕಡಿಮೆ ಹಾಕಕ್ಕೆ ಹೋಗ್ಬ್ಯಾಡ್ರಿ, ಇಲ್ಲಾಂದ್ರೆ ಅವಲಕ್ಕಿ ಚಲೋ ಆಗೋದಿಲ್ಲ. ಆಮೇಲೆ ಒಂದು 3ರಿಂದ 4 ಹಸಿ ಮೆಣಸಿನ್ಕಾಯಿ, 8ರಿಂದ 10 ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟ್ಕಿ ಇಂಗು ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಿಂಡ್ರಿ. ನೀವು ಎಷ್ಟು ಅವಲಕ್ಕಿ ತಗೋತೀರಿ ನೋಡ್ರಿ, ಅದ್ರ ಪ್ರಕಾರ ನೀವು ಖಾರ ಉಪ್ಪು ಹುಳಿನ ನೋಡ್ಕೊಂಡು ಹಾಕ್ರಿ. ಈಗ ಇದನ್ನು ನೀರು ಹಾಕ್ಲಾರ್ದನ ನೈಸಂಗೆ ರುಬ್ಕೋಬೇಕು ನೋಡ್ರಿ. ಹಿಂಗೆ ಫುಲ್ ನೈಸ್ ಪೇಸ್ಟ್ ಆಗಬೇಕು. ಈಗ ಇದನ್ನು ಚಂದಂಗೆ ಬಳ ತೆಗೆದು ಒಂದು ಪ್ಲೇಟ್ನಾಗ ಹಾಕಿ ಸೈಡಿಗೆ ಎತ್ತಿಟ್ಬಿಟ್ಟು, ಆಮೇಲೆ ನಾ ಇಲ್ಲೇ ಒಂದು ಬುಟ್ಟ್ಯಾಗ 3 ಕಪ್ಪಷ್ಟು ಪೇಪರ್ ಅವಲಕ್ಕಿ ತಗೊಂಡೇನಿ ರೀ. ಅವಲಕ್ಕಿ ಗರಿಗರಿ ಇರಬೇಕು, ಸ್ವಲ್ಪ ಮೆತ್ತಗಿರಬಾರ್ದು. ಈ ಅವಲಕ್ಕಿ ಮೇಲೆ ರೆಡಿ ಮಾಡಿದ ಪೇಸ್ಟ್ನ ಹಿಂಗೆ ಕೈಲೇ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಂತ ಹಾಕ್ರಿ. ಆಮೇಲೆ ಒಂದು 2ರಿಂದ 3 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ರಿ. ಕೈಲಿ ಹಿಂಗೆ ಸ್ವಲ್ಪ ಲೈಟಂಗೆ ಕಿವುಚ್ಕೋಂತ ಮಿಕ್ಸ್ ಮಾಡಿರಿ. ಇದು ಚಮಚಲ್ಲೇ ಸರಿಯಾಗಿ ಮಿಕ್ಸ್ ಆಗೋದಿಲ್ಲ ರೀ, ಅದಕ್ಕೆ ಕೈಲೆಣ್ಣ ಮಿಕ್ಸ್ ಮಾಡಿದ್ರೆ ಚಲೋ. ಈ ರೆಸಿಪಿಗೆ ನಾವು ಹಸಿ ಎಣ್ಣೆ ಬಳಸ್ತೀವಲ್ರಿ, ಹಾಗಾಗಿ ಆದಷ್ಟು ಚಲೋ ಕ್ವಾಲಿಟಿ ಎಣ್ಣೆ ಉಪಯೋಗಿಸ್ರಿ, ಅಂದ್ರೆ ಅವಲಕ್ಕಿ ಭಾಳ ಚಲೋ ಆಗ್ತೈತಿ. ನಾ ಇಲ್ಲೇ ಗಾನದ ಶೇಂಗಾ ಎಣ್ಣೆ ಯೂಸ್ ಮಾಡಕತ್ತೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡಿದ್ಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಕೊಬ್ಬರಿ ಪೇಸ್ಟ್ ಹಾಕ್ರಿ. ಆಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಬೇಕಂದ್ರೆ ಎಣ್ಣೆನೂ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿರಿ. ಎಣ್ಣೆ ನಿಮ್ಗೆ ಎಷ್ಟು ಬೇಕಂತೇಳಿ ನೋಡ್ಕೊಂಡು ಹಾಕೋರಿ, ತೀರಾ ಜಾಸ್ತಿನೂ ಹಾಕ್ಬೇಡ್ರಿ, ತೀರಾ ಕಮ್ಮಿನೂ ಹಾಕ್ಬೇಡ್ರಿ. ಒಮ್ಮೆ ಎಲ್ಲ ಪೇಸ್ಟ್ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ಎರಡು ಕೈಲಿ ಹಿಂಗೆ ಅಗದಿ ಅಮಾತ್ಲೆ ಅಂದ್ರೆ ನಿಧಾನ ಮಿಕ್ಸ್ ಮಾಡಬೇಕು. ಇದು ಪೇಪರ್ ಅವಲಕ್ಕಿ ಅಲ್ರಿ, ಭಾಳ ಸೂಕ್ಷ್ಮ, ಜಲ್ದಿ ಮುರಿತಾವು. ಎಲ್ಲ ಚಂದಂಗೆ ಮಿಕ್ಸ್ ಮಾಡಿದ್ಮೇಲೆ ಒಂದ್ಸಲ ಟೇಸ್ಟ್ ಮಾಡಿ ನೋಡ್ರಿ. ಇನ್ನೂ ಸ್ವಲ್ಪ ಮಸಾಲೆ ಪೇಸ್ಟ್ ಏನಾರ ಬೇಕಪ್ಪ ಅಂದ್ರೆ ಇನ್ನೂ ಸ್ವಲ್ಪ ಹಾಕ್ಕೋಬೋದು. ಉಪ್ಪು ಹುಳಿ ಕಡಿಮೆ ಆಗಿದ್ರೆ ಅದನ್ನು ಹಾಕ್ಕೋಬೋದು. ಆದ್ರೆ ಖಾರ ಕಡಿಮೆ ಆಗಿದ್ರೆ ಮತ್ತೆ ನಾವು ಹಸಿಮೆಣ್ಸಿನ್ಕಾಯಿನ ರುಬ್ಬಿ ಹಾಕಬೇಕಾಗ್ತೈತಿ. ಅದಕ್ಕೆ ಮೊದಲ ರುಬ್ಬು ಮುಂದೆ ನಾವು ಹಸಿಮೆಣ್ಸಿನ್ಕಾಯಿನ ನೋಡ್ಕೊಂಡು ಹಾಕೋಬೇಕು. ನಂಗಿಲ್ಲಿ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿದ್ದೆ ನೋಡ್ರಿ. ನಾನು ರುಬ್ಕೊಂಡಿದ್ದ ಮಸಾಲೆ ಪೇಸ್ಟ್ ಒಳಗೆ ಸ್ವಲ್ಪ ಉಳ್ದೈತಿ. ಹಿಂಗೇನ್ರ ಮಸಾಲೆ ಉಳಿತಪ್ಪ ಅಂತಂದ್ರೆ ಅದನ್ನು ನೀವು ಪಲ್ಯಕ್ಕೆ ಇಲ್ಲ ಅಂದ್ರೆ ಸಾರಿಗೆ ಹಾಕ್ಕೋಬೋದು. ಸೊ ಫ್ರೆಂಡ್ಸ್, ಈಗ ಸ್ವಲ್ಪ ಹುಳಿ ಸ್ವಲ್ಪ ಖಾರ ಕಲಸಿದ ಅವಲಕ್ಕಿ ರೆಡಿ.
ಇವತ್ತಿನ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತಪ್ಪ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಮತ್ತು ಇನ್ನೂ ತನಕ ನೀವು ನಮ್ಮ ಚಾನಲ್ PaakaShringarನ ಸಬ್ಸ್ಕ್ರೈಬ್ ಮಾಡಿಲ್ಲಪ್ಪ ಅಂತಂದ್ರೆ ಈಗ ಫಟಾಫಟ್ ಅಂತ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬಾಜು ಐತಲ್ರಿ ಬೆಲ್, ಅದನ್ನು ಮರಿದನ ಕ್ಲಿಕ್ ಮಾಡಿರಿ. Thank you.